ಮಕ್ಕಳ ಸಮಗ್ರ ಬೆಳವಣಿಗೆಯಲ್ಲಿ ಕೌಶಲ್ಯಗಳು ಹಾಗೂ ಮೌಲ್ಯಗಳು ನಿರ್ಣಾಯಕ ಪಾತ್ರವನ್ನು ವಹಿಸುತ್ತವೆ. ಇವುಗಳನ್ನು ಶಾಲಾ ಶೈಕ್ಷಣಿಕ ಚಟುವಟಿಕೆಗಳ ಜೊತೆಗೆ ಮೈಗೂಡಿಸಿಕೊಳ್ಳಲು ಅವಕಾಶ ನೀಡಿದ್ದಲ್ಲಿ ಉತ್ತಮ ನಾಗರಿಕರಾಗಲು ಸಹಾಯವಾಗ್ತದೆ. ಇಂತಹ ಅವಕಾಶಗಳನ್ನು ಮಕ್ಕಳಿಗೆ ಕಲ್ಪಿಸಲು ಹಾಗೂ ಮಕ್ಕಳಿಗೆ ಶಾಲೆಯ ಹೊರಗಿನ ಚಟುವಟಿಕೆಗಳ ಅನುಭವ ಒದಗಿಸಲು ವರ್ಷದಲ್ಲಿ 10 ದಿನಗಳು ಬ್ಯಾಗ್ ರಹಿತ ದಿನವನ್ನು ಆಚರಿಸಲು ನೂತನ ರಾಷ್ಟ್ರೀಯ ಶಿಕ್ಷಣ ನೀತಿ 2020 ಶಿಫಾರಸು ಮಾಡಿದೆ. ಇದನ್ನೇ ಸಂಭ್ರಮ ಶನಿವಾರ ಅಥವಾ ಬ್ಯಾಗ್ಲೆಸ್ ಡೇ ಎಂದು ಕರೆಯಲಾಗ್ತದೆ. ನಮ್ಮ ಶಾಲೆಯ ಸಂಭ್ರಮ ಶನಿವಾರ ಸೀಸನ್ 2 ದಿನಾಂಕ 20/7/2024ರಂದು ಉದ್ಘಾಟನೆಯಾಯಿತು.
ಶನಿವಾರ ಸೀಸನ್ 2ಕ್ಕೆ ತಮಗೆಲ್ಲ ಹಾರ್ದಿಕ ಸ್ವಾಗತ, ಸುಸ್ವಾಗತ. ಇದು ಈ ವರ್ಷದ ಎರಡನೇ ಸಂಭ್ರಮ ಶನಿವಾರ. ಇಂದಿನ ವಿಷಯ ಮಾದಕ ವಸ್ತುಗಳ ದುರುಪಯೋಗ ತಡೆಗಟ್ಟುವಿಕೆ ಮತ್ತು ನಿರ್ವಹಣೆ. ಈಗ ಮೊದಲನೇದಾಗಿ ಪ್ರಾರ್ಥನಾ ಗೀತೆ 5ನೇ ತರಗತಿಯ ಸಹೋದರಿಯರಿಂದ. ನಮ್ಮ ಪ್ರೀತಿಯ ಯೇಸುವೇ, ಆರಾಧನೆ, ಆರಾಧನೆ, ಆರಾಧನೆ ನಿಮಗೆ.
ಸದರಿ ಕಾರ್ಯಕ್ರಮದ ಉದ್ಘಾಟಕರಾಗಿ ದೇಶನೂರಿನ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಆಗಮಿಸಿದ ಶ್ರೀಮತಿ ಜ್ಯೋತಿ ಮಹೇಂದ್ರಕರ್, ನರ್ಸಿಂಗ್ ಆಫೀಸರ್ ಹಾಗೂ ಆಶಾ ಕಾರ್ಯಕರ್ತೆಯರನ್ನು, ಶಾಲೆಯ ಎಲ್ಲ ಸಿಬ್ಬಂದಿಯನ್ನು ಮಕ್ಕಳು ಪುಷ್ಪ ನೀಡಿ ಸ್ವಾಗತಿಸಿಕೊಂಡರು. ಶ್ರೀಮತಿ ಜ್ಯೋತಿ ಮಹೇಂದ್ರಕರ್ ಅವರು ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಮೊದಲನೇದಾಗಿ ನಾನು ಅವರಿಗೆ ಸ್ವಾಗತ ಹಾಗೂ ಕೃತಜ್ಞತೆಯನ್ನು ಹೇಳುತ್ತಾ, ಏನು ಹೋದ ವರ್ಷ ನೀವು ಈಗಾಗಲೇ ಸಂಭ್ರಮ ಶನಿವಾರವನ್ನು ಆಚರಣೆ ಮಾಡಿದ್ದೀರಿ. ಈಗ ಪ್ರತಿ ತಿಂಗಳಿಗೊಮ್ಮೆ ಬರ್ತೈತಿ, ನಿಮ್ಮೆಲ್ಲರಿಗೂ ಆಹ್ಲಾದವನ್ನು ಕೊಟ್ಟು ಹೋಗುವಂಥ ದಿನ ಬ್ಯಾಗ್ಲೆಸ್ ಡೇ ಆಗಿದೆ. ಸರ್ಕಾರದ ಉದ್ದೇಶ ಏನಾಗಿತ್ತು ಅಂತಂದ್ರೆ, ನಿಮ್ಮ ಪುಸ್ತಕದ ಹೊರೆಯನ್ನ ಕಡಿಮೆ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ವರ್ಷ ಏನ್ ಮಾಡಿದ್ದಾರೆ ಅವರು, ಪ್ರತಿ ವಿಷಯವನ್ನ ಈಗ ನೀವು 4 ಸಬ್ಜೆಕ್ಟ್ ಅನ್ನು ಓದ್ತಾ ಇರ್ತಾರೆ, 2 ಭಾಷೆಗಳು, 2 ಕೋರ್ ಸಬ್ಜೆಕ್ಟ್, ಅಂದ್ರೆ ಕನ್ನಡ, ಇಂಗ್ಲಿಷ್, ಪರಿಸರ ಅಧ್ಯಯನ ಮತ್ತು ಗಣಿತ. ಇದ್ರ ಏನ್ ಮಾಡಿದ್ರು ಅವರು, 4 ಪುಸ್ತಕದ ಬದಲು 8 ಪುಸ್ತಕಗಳನ್ನಾಗಿ ವಿಂಗಡಣೆ ಮಾಡಿದ್ರು. ಇದರ ಅರ್ಥ part 1, part 2, Kannada part 1, part 2, ಗಣಿತ ಪಾರ್ಟ್ 1, ಪಾರ್ಟ್ 2. ಯಾಕಂತಂದ್ರೆ 10 ಚಾಪ್ಟರ್ ಇದಾವ ಅಂತ ತಿಳ್ಕೊಳ್ಳೋದು ನಾವು. 10 ಚಾಪ್ಟರ್ ಒಂದು ಟೆಕ್ಸ್ಟ್ ಬುಕ್ ಅನ್ನು ಹೊತ್ಕೊಂಡು ಬರೋದಕ್ಕಿಂತಲೂ ಅದರಲ್ಲಿ 5 ಚಾಪ್ಟರ್ ಹೊಂದಿರುವಂತ ಒಂದೇ ಒಂದು ಟೆಕ್ಸ್ಟ್ ಬುಕ್ ಮಾಡೋಣ. ಯಾಕಂತಂದ್ರೆ ಪ್ರತಿದಿನ ನೀವು ಅಷ್ಟು ವಜ್ಜೆ ಹೊತ್ಕೊಂಡು ಶಾಲೆಗೆ ಬರೋದು ಬೇಡ ಅನ್ನುವಂಥದ್ದು ಸರ್ಕಾರದ ಉದ್ದೇಶ ಆಗಿತ್ತು.
ಅದ್ರ ಜೊತೆಗೆ ಪಾಟಿ ಚೀಲ ಇಲ್ದೇ ಶಾಲೆಗೆ ಬರ್ಬೇಕು ಒಂದಿನ, ಸ್ಕೂಲ್ ಬ್ಯಾಗ್ ಬೇಡ ಅಂತ ಭಾರ ಹೊತ್ಕೊಂಡು ಬರೋದು ಬೇಡ ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ಕಳೆದ 4 ವರ್ಷದಿಂದ, ಅಂದ್ರೆ ಏನು ಕೋವಿಡ್ ಬಂತಲ್ಲ, ಅದರ ನಂತರದ ವರ್ಷದಲ್ಲಿ ಇದನ್ನ ಅವರು ತಂದಿದ್ರು. ಆದ್ರೆ ಅದು ಅಷ್ಟೊಂದು ಯಥಾವತ್ತಾಗಿ ಅಥವಾ ಸ್ಟ್ರಿಕ್ಟ್ ಆಗಿ ಏನೋ ಜಾರಿಗೆ ಬಂದಿರಲಿಲ್ಲ ಕಟ್ಟುನಿಟ್ಟಾಗಿ. ಅದು ಹೋದ ವರ್ಷದಿಂದ ತುಂಬಾ ಕಟ್ಟುನಿಟ್ಟಾಗಿ ರಾಜ್ಯದ ಎಲ್ಲಾ ಶಾಲೆಗಳಲ್ಲೂ ಸಂಭ್ರಮ ಶನಿವಾರವನ್ನ ಏನ್ ಮಾಡ್ತಾ ಇದ್ದಾರೆ, ಅನುಪಾಲನೆ ಮಾಡ್ತಾ ಇದ್ದಾರೆ. ಈ ವರ್ಷ ನಾವ್ ಇದನ್ನ ಸೀಸನ್ 2 ಅಂತ ಕರಿತಾ ಇದ್ದೀವಿ.
ಅದರ ಸಲುವಾಗಿ ಏನಾಗೈತೆ ಅಂದ್ರ ಬರೇ ನೀವು ಹೊತ್ಕೊಂಡು ಹೋಗ್ಬ್ಯಾಡ್ರಿ, ಒಂದ್ ದಿವ್ಸ ನೀವು ಫ್ರೀ ಆಗಿ ಹೋಗ್ರಿ. ಖರೆ ಇವತ್ತಿನ ಭಾಳ ಇಂಪಾರ್ಟೆಂಟ್ ಐತಿ. ಡೈಲಿ ನೀವು ಬುಕ್ಗಳು ಹೊತ್ಕೊಂಡ್ ಬರ್ತೀರಿ, ಬುಕ್ ಒಳಗಿನ ಕಲಿತೀರಿ ಹೋಗ್ತೀರಿ. ಖರೆ ಇವತ್ತೇನ್ ಬ್ಯಾಗ್ಲೆಸ್ ಡೇ ದಿವ್ಸ ಏನ್ ನಿಮ್ಗ ವಿಷಯಗಳನ್ನ ಕೊಟ್ಟಾರೋ ಅವನು ಕಲಿಯೋದು ಏನೈತ್ಲ ಅದರಿಂದ ನಿಮ್ ಜೀವನನ ಚೇಂಜ್ ಆಗ್ತೈತಿ. ಯಾಕಂದ್ರೆ ದಿನ ಅಂತೂ ಕಲಿಯೋದು ಭಾಳ ಮುಖ್ಯವಾದದ್ದನ್ನ, ಅದು ಪಠ್ಯ ಪುಸ್ತಕಗಳಲ್ಲಿ ಇರುವಂತ ವಿಷಯಗಳನ್ನ ನೀವು ಕಲಿಯಬೇಕಾ. ಆದ್ರೆ ಇವತ್ತೇನ್ ಕಲಿತೀರಲ್ಲ ಇದು ನಿಮ್ಮ ಜೀವನಕ್ಕೊಂದ ಅತ್ಯುತ್ತಮವಾಗಿ ಒಂದ ಯಶಸ್ವಿಯುತವಾದ ಜೀವನವನ್ನ ವ್ಯಕ್ತಿತ್ವನ ರೂಪಿಸ್ಕೊಳಕ ನಾಂದಿ ಆಗ್ತೈತಿ. ಅದಕ್ಕ ಈಗ ಏನ ಅಂದ್ರ ಬೆಳೆವೆ ಸಿರಿ ಮೊಳಕೆಯಲ್ಲಿ ಅಂತ ಅನ್ಕೊಂಡಂಗ ಸಣ್ಣ ಸಣ್ಣ ಮಕ್ಳಿಗೆನ ಅಂತ ಹೇಳಿ ಉಪಯೋಗ ಇಲ್ಲ. ಯಾಕಂದ್ರೆ ಅವು ಗಿಡಗಳಾಗಿರ್ತಾವ. ಗಿಡ ಕಟ್ ಮಾಡ್ಬೇಕಾದ್ರೆ ಮತ್ತೆ ಐದಾರು ಮಂದಿ ಬೇಕ, ಕೊಡ್ಲಿ ಬೇಕ, ಕಡಿಬೇಕ. ಅದೇ ನಾವು ಸಣ್ಣ ಗಿಡ ಇದ್ದಾಗ ತೆಗೆದ್ ಹಾಕ್ಬೋದ. ಅದಕ್ಕ ಏನಂತಾರ ಅಂತಂದ್ರ ಸಣ್ಣ ಸಣ್ಣವ್ರಿಗನ ನೀವೆಲ್ಲಾ ಕಲಿಸ್ಕೊಡ್ರಿ, ದೊಡ್ಡ ದೊಡ್ಡವ್ರ ಕೊಡೋಕ್ಕಿಂತನೂ ಎಲ್ಲಿ ಇಫೆಕ್ಟಿವ್ ಆಗಿರ್ತೈತಿ. ಮದ್ಯಪಾನ ಅಷ್ಟ ಕೆಟ್ಟ ಏನ ಅಲ್ಲ. ಈಗ ಕೆಟ್ಟದ್ರೊಳಗ ಬಹಳಷ್ಟು ಕೆಟ್ಟಗಳು ಚಟಗಳೆಲ್ಲ ಬರ್ತಾವ, ಅವೆಲ್ಲ ಕೆಟ್ಟ ಚಟಗಳು ಸಹ ದುಶ್ಚಟಗಳನ್ನ. ಅದಕ್ಕ ಈಗ ಗೌರ್ಮೆಂಟ್ಗ ನೀವೇನ್ ಇದನ್ನ ವಿಷಯ ಇಟ್ಕೊಂಡಿರಿ, ಇದ್ರ ಸಲುವಾಗನೇ ಈಗ ನಮ್ಗ ಒಂದ್ ಟ್ರೈನಿಂಗ್ ಕೊಡಾಕತ್ತಾರ, ಝೂಮ್ ಮೀಟಿಂಗ್ ಐತಿ. ಯಾಕಂದ್ರ ನಮ್ದು ಏನೈತಂದ್ರ ಇದನ್ನ ಈಗ ನಮ್ಗೊಂದ್ ಕೊಡಾಕತ್ತಾರಲ್ಲ NCD ಅಂದ್ರೆ ನಾನ್ ಕಮ್ಯುನಿಕಬಲ್ ಡಿಸೀಸ್, ಅಂದ್ರೆ ಒಬ್ರಿಂದ ಒಬ್ರಿಗೆ ಹರಡೋದಿಲ್ಲ ಅವ್ರ ರೋಗಗಳ. ಎಲ್ಲ ಇದರಿಂದ ಬರ್ತಾವ ಅಂದ್ರೆ ದುಶ್ಚಟಗಳಿಂದ ಬರ್ತಾವ. ಈಗ ಒಬ್ಬರಿಂದ ಒಬ್ರಿಗೆ ಹರಡುವಂತ ರೋಗಗಳ ಡೆಂಗು, ಮಲೇರಿಯಾ, ಚಿಕನ್ ಗುನ್ಯಾ ಇವೆಲ್ಲ ಇದರಿಂದ ಬರ್ತಾವ. ಗುಂಗಾಡೋದು ಕಡದ್ರ ಒಬ್ರಿಂದ ಒಬ್ರು ಬರ್ತಾವ. ಆದ್ರೆ ನಾ ತಂಬಾಕ್ ತಿಂದ್ರ ನನಗ ಅಷ್ಟ ಬರ್ತೈತಿ, ಇವ್ರಿಗೆ ಬರೋದಿಲ್ಲ. ಇವ್ರ ಶರೆ ಕುಡಿದ್ರೆ ಇವ್ರಿಗೆ ಅಷ್ಟ ಬರ್ತೈತಿ, ಇನ್ನೊಬ್ರಿಗೆ ಬರೋದಿಲ್ಲ. ಇವ್ರ ಗಾಂಜಾದು ಕುಡಿದ್ರ ಇವ್ರಿಗೆ ಅಷ್ಟ ಬರ್ತೈತಿ, ಅವ್ರಿಗೆ ಬರೋದಿಲ್ಲ. ಅಂದ್ರ NCD ಅಂದ್ರೆ ಏನ? ನಾನ್ ಕಮ್ಯುನಿಕೇಬಲ್ ಡಿಸೀಸ್, ಅಸಾಂಕ್ರಾಮಿಕ ರೋಗ ತಿಳಿತ. ಅದಕ್ಕ ಇವ್ ಏನ್ ಇರ್ತಾವಲ್ಲ ದುಶ್ಚಟ ಅವನಲ್ಲೇ ಮನಿ ಮಾಡ್ತಾವ. ಆದ್ರ ಮನಿ ಮಾಡೋದ್ರಿಂದ ಏನಾಗ್ತೈತಿ, ಯಾರೇ ಅಂತಾರ, ಈಗ ನನಗ ಅಂತಾರ, ಏ ನಿನ್ ಗಂಡ ಭಾಳ ಕುಡಿತಾನ ನೋಡ ಅಂತ ಅಂದ್ರೆ ನಂಗೆ ಚಲೋ ಅನಸ್ತದ? ನಿನ್ನಪ್ಪ ಭಾಳ ಕುಡಿತಾನಂದ್ರ ನಂಗೆ ಚಲೋ ಅನಸ್ತೈತಿ? ಇಲ್ಲ. ಸೊ ಸಾಮಾಜಿಕವಾಗಿನೂ ನಮ್ಮ ಮಾನಸಿಕವಾಗಿ ಯಾತನೆ ಕೊಡ್ತೈತಿ. ಸಮಾಜನೂ ನಮ್ಮನ್ನ ದೂಷಣೆಗಳು ಕೊಡ್ತೈತಿ. ಎಷ್ಟ್ ಕುಡಿತಾನ ನಿನ್ ಗಂಡ, ಎಷ್ಟ್ ಕುಡಿತಾನ ನಿನ್ನಪ್ಪ, ಅಯ್ಯ ಅಲ್ಲಿ ಬಿದ್ದಿದ್ದ ಇಲ್ಲಿ ಬಿದ್ದಿದ್ದ ಅಂತಾರಿಲ್ರಿ. ಅಂದ್ರ ನಾ ಅವನ್ ಜೊತೆ ಅದೇನಿಲ್ಲ ಅದು ವಾಸನಿ ತಗೊಳತೇನ್, ಹೊಗಿ ತಗೊಳತೇನ್ ಅಂದ್ರೆ ನಂಗೆ 78ರಿಂದ 80% ನನ್ಗ ಕ್ಯಾನ್ಸರ್ ಬರೋ ಚಾನ್ಸಸ್ ಇರ್ತೈತಿ ಅಥವಾ TB ಬರೋ ಚಾನ್ಸಸ್ ಇರ್ತೈತಿ.
ಅಂದ್ರೆ ಏನಾಗತೈತಂದ್ರ ಅವ್ರ ಜೊತೆ ಜೊತೆಗನು ನಮ್ಮ ಸಮಾಜಕ್ಕೂ ಅವ್ರು ಹಾನಿಕರ ಆಗಿದ್ದಾರೆ. ಅದಕ್ಕ ನಾ ಏನ್ ಹೇಳಿ, ದೈಹಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಎಲ್ಲಾ ಥರದೊಳಗ ಅವರು ನಮ್ಗ ಪರಿಣಾಮವನ್ನ ಬೀರಾಕತ್ತಾರು. ನಮ್ಮ ದೇಶ ಹಿಂದುಳಿಯಾಕ ಇದ ಮುಖ್ಯ ಕಾರಣ.
ಏನಂತ ಹೇಳ್ಬೋದು, ಒಳ್ಳೆಯ ಪ್ರಾರಂಭ ಒಳ್ಳೆಯ ಮುಕ್ತಾಯ ಅಂತ. ಹಂಗೆ ಇದು ಇವತ್ತಿನ ದಿನ ಇದು ಒಳ್ಳೆಯ ಪ್ರಾರಂಭ ಆಗಿದೆ ನಮ್ದು. ಅಂದ್ರೆ ಇದು ವರ್ಷ ಪೂರ್ತಿ ಇದು ಒಳ್ಳೆ ರೀತಿಯಲ್ಲಿ ಇದು ಮುಕ್ತಾಯ ಆಗ್ತದೆ. ಏನು ವರ್ಷ ಪರ್ಯಂತ ನಡೆದು ಒಳ್ಳೆ ರೀತಿಯಲ್ಲಿ ಮುಕ್ತಾಯ ಆಗ್ತದೆ ಅಂತ ನಾನು ಭಾವಿಸ್ತೀನಿ. ಏನಾಗಲಿ ಲೇಟ್ ಆದ್ರೂ ಪರವಾಗಿಲ್ಲ, ಅದು ಬೆಸ್ಟ್ ಆಯ್ತು ನಮ್ಮ ಪ್ರೋಗ್ರಾಮ್ ಅಂತ ಹೇಳ್ತಾನೆ. ಎಲ್ಲಾ ಮಕ್ಕಳ ಜೋರಾದ ಚಪ್ಪಾಳೆ ಅಂತ.